ವೀಕ್ಷಕರೇ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 10 ಒಂದು ಅಪ್ಡೇಟ್ಸನ್ನು ಕೊಡ್ತಾ ಇದ್ದೀನಿ. ಇವತ್ತಿನ ಒಂದು ಟಾಸ್ಕ್ನಲ್ಲಿ ಏನೆಲ್ಲ ನಡೆಯುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಬಿಗ್ ಬಾಸ್ ಅವರು ಎರಡು ಟೀಮ್ಗಳಿಗೂ ಕೂಡ ಒಂದು ಹೊಸ ಟಾಸ್ಕನ್ನು ಕೊಟ್ಟಿದ್ದಾರೆ. ಅದುವೇ ಒಂದು ಬೌಲ್ಗಳಲ್ಲಿ ನಂಬರ್ ಇರುತ್ತೆ. ಬಿಗ್ ಬಾಸ್ ಹೇಳುವಂತಹ ಸಂಖ್ಯೆಯ ಒಳಗಡೆ ಇರುವಂತಹ ಬಾಲ್ಗಳನ್ನು ಅವರು ತೆಗೆದುಕೊಳ್ಬೇಕು. ಆದರೆ ಕೆಳಗಡೆ ಇರುವಂತಹ ಒಂದು ಸ್ಟೇಜನ್ನು ಬಿಟ್ಟು ಕೆಳಗಡೆ ಅಂದರೆ ನೆಲಕ್ಕೆ ಕಾಲನ್ನು ತಾಗಿಸಬಾರ್ದು. ಹಾಗೆ ಅವರು ಅದ್ರ ಮೇಲೆ ಓಡಿ ಅದನ್ನು ತೆಗೆದುಕೊಳ್ಬೇಕು, ಒಂದು ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಕೊಂಡು. ಸೊ ಅಂದರೆ ಜಂಪ್ ಮಾಡ್ತಾ ಹೋಗಿ ತೆಗೆದುಕೊಳ್ಬೇಕಾಗತ್ತೆ. ಪ್ರತಿಯೊಂದು ಕೂಡ ಅಲ್ಲಿ ಒಂದು ಸ್ಟೇಜ್ ಥರ ಇರುತ್ತೆ. ಅವರೇನಾದರೂ ಆ ಒಂದು ಹೆಜ್ಜೆಯನ್ನು ಇಡೋದು ತಪ್ಪಿ ಕೆಳಗಡೆ ಬಿದ್ದರೆ ಆ ಒಂದು ಟಾಸ್ಕ್ನಲ್ಲಿ ಪೋಲಾಗ್ತಾರೆ. ಸದ್ಯ ಈ ಒಂದು ಟಾಸ್ಕ್ನಲ್ಲಿ ತನಿಷಾ ಅವರ ಟೀಮು ಗೆದ್ದಿದೆ ವೀಕ್ಷಕರೇ. ಯಾಕಂದರೆ ಮೈಕಲ್ ಅವರು ತುಂಬ ಉದ್ದ ಇದ್ದಾರೆ, ಹಾಗೆ ಅವರು ಕಾಲು ಹೆಜ್ಜೆಯನ್ನು ಇಡೋದು ಕೂಡ ತುಂಬ ಉದ್ದ ಇರುತ್ತೆ. ಸೊ ಹಾಗಾಗಿ ಅವರು ಈಸಿಯಾಗಿ ಈ ಒಂದು ಟಾಸ್ಕ್ನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸನ್ನು ಮಾಡಿ ಆ ಒಂದು ಟೀಮ್ನ ಗೆಲ್ಲಿಸಿದ್ದಾರೆ. ಸದ್ಯ ಬ್ಯಾಕ್ ಟು ಬ್ಯಾಕ್ ಸಂಗೀತ ಅವರ ಟೀಮು ಸೋಲ್ತಾ ಇದೆ. ಕಾರಣ ಅವರು ಒಂದು ಫಾರ್ಮನ್ನು ಮಾಡಿದಂತಹ ಒಂದು ಟೀಮ್ ಏನಿದೆ ಅದು ಅಷ್ಟು ಸ್ಟ್ರಾಂಗ್ ಆಗಿರಲಿಲ್ಲ. ಸೊ ಒಳ್ಳೆ ಸ್ಟ್ರಾಂಗ್ ಆಗಿರುವಂಥ ಕಂಟೆಸ್ಟೆಂಟ್ ಅಥವಾ ಅಲ್ಲಿ ಕಾರ್ತಿಕ್ ಅವ್ರನ್ನಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಸ್ಪರ್ಧೆಯನ್ನು ತೆಗೆದುಕೊಳ್ಬೋದಾಗಿತ್ತು. ಸೊ ತನಿಷಾ ಮತ್ತು ಸಂಗೀತ ಅವರ ಇಬ್ಬರು ಟೀಮ್ನಲ್ಲಿ ನೋಡ್ತಾ ಬಂತು ಅಂದರೆ ಸಂಗೀತ ಅವರ ಟೀಮ್ ತುಂಬ ವೀಕ್ ಆಗಿದೆ. ಜೊತೆಗೆ ಸಂಗೀತ ಅವರು ಬುದ್ಧಿವಂತಿಕೆಯನ್ನು ಯೂಸ್ ಮಾಡಲಿಲ್ಲ. ಅವರು ಕ್ಯಾಪ್ಟನ್ ಆಗಬೇಕು ಅಂತನೇನೋ ಅಥವಾ ಗೊತ್ತಿಲ್ಲ, ಅವ್ರ ಹತ್ರ ಇರುವಂಥ ಪಾಯಿಂಟ್ಸ್ಗಳನ್ನು ಸ್ವಲ್ಪನಾದರೂ ಸ್ಪ್ಲಿಟ್ ಮಾಡಿ ಬೇರೆಯವ್ರಿಗೆ ಕೊಟ್ಟಿದ್ರೆ ಇವರಿಗೆ ಹೆಚ್ಚು ಪಾಯಿಂಟ್ಸ್ಗಳು ಸಿಕ್ಕಿರ್ಬೋದಾಗಿತ್ತೇನೋ ಅಂತ ಅನಿಸ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿ 10-11 ವಾರ ಆದರೂ ಕೂಡ ಇವತ್ತಿಗೂ ಅವರು ಕ್ಯಾಪ್ಟನ್ ಆಗೋಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವರು ಕೂಡ ಕ್ಯಾಪ್ಟನ್ ಆಗಬೇಕು ಅಂತೇಳಿ ಸತತ ಪ್ರಯತ್ನವನ್ನು ನಮ್ರತಾ ಗೌಡ ಅವರು ಹಾಗೆ ಸಂಗೀತ ಅವರು ಮತ್ತು ತನಿಷ್ ಅವರು ಮಾಡ್ತಿದ್ದಾರೆ. ನೋಡೋಣ, ಈ ಒಂದು ಟಾಸ್ಕ್ನಲ್ಲಿ ಸಂಗೀತ ಅವರ ಟೀಮ್ ಸೋತಿದೆ, ತನಿಷ್ ಅವರ ಟೀಮ್ ಗೆದ್ದಿದೆ. ಈಗ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸಂಗೀತ ಮತ್ತು ವಿನಯ್ ಅವರು ಹಾಗೆ ತನಿಷ್ ಅವರು ಸೇರ್ಕೊಂಡಿದ್ದಾರೆ. ಸೊ ಈ ಮೂರು ಜನರಲ್ಲಿ ಈ ವಾರದ ಕ್ಯಾಪ್ಟನ್ ಯಾರಾಗ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.